ಎಲ್ರಿಗೂ ನಮಸ್ಕಾರ, S the explorer Kannada YouTube ಚಾನಲ್ಗೆ ಸ್ವಾಗತ. ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ ತಮಿಳುನಾಡಿನ ಈ ದೇವಾಲಯ. ತಮಿಳುನಾಡಿನ ಪ್ರಸಿದ್ಧ ದೇವಾಲಯಗಳಲ್ಲಿ ಈ ದೇವಾಲಯ ಕೂಡ ಒಂದು. ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಈ ದೇವಾಲಯವು ಬರೋಬ್ಬರಿ ಸಾವಿರ ವರ್ಷಗಳ ಇತಿಹಾಸವನ್ನು ಪಡೆದಿದೆ. ಇದು ತಮಿಳುನಾಡಿನ ತಾಂಜಾವೂರಿನಲ್ಲಿರುವ ಶಿವನ ದೇವಾಲಯವಾಗಿದೆ. ಇದು ಕಾವೇರಿ ನದಿಯ ದಕ್ಷಿಣ ದಂಡೆಯಲ್ಲಿರುವ ದೇವಾಲಯ. ಇಲ್ಲಿ ಶಿವನನ್ನು ಬೃಹದೀಶ್ವರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ತಮಿಳುನಾಡಿನ ರಾಜರಾಜ ಚೋಳ ಈ ದೇವಾಲಯವನ್ನು ನಿರ್ಮಿಸಿದ್ದರು. ಈ ದೇವಾಲಯವನ್ನು ನಿರ್ಮಿಸಿ ಎರಡು ಸಾವಿರದ ಹತ್ತು ಸೆಪ್ಟೆಂಬರ್ ತಿಂಗಳಿಗೆ ಸಾವಿರ ವರ್ಷಗಳನ್ನು ಕೂಡ ಪೂರೈಸಿದೆ. ಇದು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರತಿನಿಧಿಸುತ್ತದೆ. ಈ ದೇವಾಲಯವು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣಗಳಲ್ಲಿ ಒಂದಾಗಿದೆ. ಇದರೊಂದಿಗೆ ಅಲ್ಲೇ ರಾಜೇಂದ್ರ ಚೋಳ ನಿರ್ಮಿಸಿದ ಐರಾವತೇಶ್ವರ ದೇವಾಲಯವು ಸೇರಿಕೊಂಡಿದೆ. ಈ ದೊಡ್ಡ ದೇವಾಲಯವನ್ನು ಸಂಪೂರ್ಣವಾಗಿ ಗ್ರಾನೈಟ್ನಿಂದ ಕಟ್ಟಿದ್ದಾರೆ. ಇದು ವಿಶ್ವದ ಮೊದಲ ಸಂಪೂರ್ಣ ಗ್ರಾನೈಟ್ ರಚನೆಯ ದೇವಾಲಯವಾಗಿದೆ. ಈ ದೇವಾಲಯದ ದೊಡ್ಡ ಗೋಡೆಗಳ ಮೇಲೆ ತಮಿಳು ಮತ್ತು ಗ್ರಂಥ ಲಿಪಿಗಳನ್ನು ನಾವು ನೋಡಬಹುದು. ಈ ಲಿಪಿಗಳಲ್ಲಿ ಅಲ್ಲಿನ ಸಾಂಪ್ರದಾಯಿಕ ಸಾಹಿತ್ಯ ರಚನೆಯ ಬಗ್ಗೆ ಮಾಹಿತಿ ಇದೆ. ಈ ದೇವಾಲಯದಲ್ಲಿರುವ ಲಿಂಗವು ಎಂಟು ಪಾಯಿಂಟ್ ಏಳು ಮೀಟರ್ ಅಂದರೆ ಇಪ್ಪತ್ತೊಂಬತ್ತು ಅಡಿ ಎತ್ತರದ ಲಿಂಗವಿದೆ. ಈ ಲಿಂಗವನ್ನು ಸಂಪೂರ್ಣವಾಗಿ ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಆ್ಯಂಡ್ ಅಲ್ಲಿನ ನಂದಿ ಪ್ರತಿಮೆಯನ್ನು ಕೂಡ ನಾವು ನೋಡಬಹುದು, ಅದನ್ನು ಕೂಡ ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಗೋಪುರದ ಅಥವಾ ವಿಮಾನ ನೋಟದ ಮೇಲ್ಭಾಗವು ಎಂಬತ್ತು ಟನ್ನಷ್ಟು ತೂಕವನ್ನು ಹೊಂದಿದೆ. ಈ ಗೋಪುರವು ಗರ್ಭಗುಡಿಗೆ ಶಕ್ತಿಯ ಪ್ರತಿಫಲನವನ್ನು ನೀಡುತ್ತದೆ. ಹಾಗಾಗಿ ಈ ದೇವಾಲಯದಲ್ಲಿ ಎಂದಿಗೂ ಸಕಾರಾತ್ಮಕ ಶಕ್ತಿಯು ನೆಲೆಯಾಗಿರುತ್ತದೆ. ಇನ್ನೊಂದು ವಿಶೇಷ ಏನಂದರೆ, ಈ ದೇವಾಲಯದ ನೆರಳು ದಿನದ ಯಾವ ಹೊತ್ತಿನಲ್ಲೂ ನೆಲದ ಮೇಲೆ ಬೀಳೋದಿಲ್ಲ. ಹಾಗಿದೆ ಇದರ ವಾಸ್ತುಶಿಲ್ಪ ಅಂದರೆ ಆರ್ಕಿಟೆಕ್ಚರ್. ಸಾವಿರ ವರ್ಷಗಳ ಹಿಂದೆಯೇ ಇಂಥ ಅದ್ಭುತ ಟೆಕ್ನಾಲಜಿಯಿಂದ ದೇವಸ್ಥಾನ ಕಟ್ಟಿರೋ ಶಿಲ್ಪಿಗಳು ನಿಜಕ್ಕೂ ಯಾವ ಇಂಜಿನಿಯರ್ಗೂ ಕಮ್ಮಿ ಇಲ್ಲ. ಆ್ಯಂಡ್ ಈ ಟೆಂಪಲ್ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.